ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 15. ಕೃಷ್ಣರಾಜ ಬುಲೇವಾರ್ಡ್ ರಸ್ತೆಯಲ್ಲಿನ ಶ್ರೀ ಚಾಮರಾಜ ಅರಸು ಎಜುಕೇಷನ್ ಟ್ರಸ್ಟ್ ಆವರಣದಲ್ಲಿ ಅರಸು ಯುವಜನ ವೇದಿಕೆ ವತಿಯಿಂದ 38ನೇ KANNADA ರಾಜ್ಯೋತ್ಸವ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅರಸು ಮಂಡಳಿ ಸಂಘದ ಅಧ್ಯಕ್ಷ ಕೆ ಮನೋಜ್ ಅರಸ್, ಅರಸು ಮಂಡಳಿ ಸಹಕಾರ ಸಂಘದ ಅಧ್ಯಕ್ಷ ಎ.ಆರ್. ಮಲ್ಲರಾಜೇ ಅರಸ್, ಕೆಯುಎಂಸಿ ಟ್ರಸ್ಟ್ ಅಧ್ಯಕ್ಷ ಶ್ರೀಧರ್ ರಾಜೇ ಅರಸ್, ಅರಸು ಯುವಜನ ವೇದಿಕೆ ಶ್ರೀಕಾಂತ್ ರಾಜೇ ಅರಸ್, ಪುನೀತ್ ರಾಜೇ ಅರಸ್, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ನನ್ನ ಹಳೆಯ ದಿನಗಳೆಲ್ಲ ಇಲ್ಲಿ ಜ್ಞಾಪಕ ಬರ್ತಾ ಇದೆ. ಯಾಕೆಂದರೆ ಇಲ್ಲಿ ಸುಮಾರು ಮಿಡ್ಲ್ ಸ್ಕೂಲ್ ಫಸ್ಟ್ ಇಯರಿಂದ MSc ಮಾಡೋವರೆಗೂ ಇಲ್ಲೇ ಓದಿ ಒಂಥರ ವಾರ್ಡನ್ ಕೆಲಸನೂ ಮಾಡ್ತಾ ಇದ್ದೆ ಕೊನೆ ಒಳಗೆ. ಯಾಕೆಂದರೆ ವಾರ್ಡನ್ ಇಲ್ಲದೆ ಇದ್ದಾಗ ನನ್ನ ವಿದ್ಯಾರ್ಥಿಗಳು ಹೈಸ್ಕೂಲ್ ಏನು ಪ್ರೈಮರಿ ಹೈಸ್ಕೂಲ್ ಇಲ್ಲೆಲ್ಲ ಇದ್ದಾಗ ಅವ್ರು ಓದ್ತಾ ಇದ್ದಾರೆ, ಹೇಗಿದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದಿದ್ದು ಒಂದು ಕಾಲ. ಆಮೇಲೆ ಅಷ್ಟೇ ಅಲ್ಲ, ಈ ಒಂದು ಸ್ಟೇಜ್ ಒಳಗಡೆ ಅದೆಷ್ಟು ನಾಟಕಗಳು, ಸುಂದರ ಕೃಷ್ಣ ಅವರು ಬಹಳ ಜ್ಞಾಪಕ ಬರ್ತದೆ. ನನ್ನ ಜೊತೆಯವರು ಅವರು ಇಲ್ಲಿ ನಾಟಕ ಡೈರೆಕ್ಟ್ ಮಾಡಿದ ಒಂದು ಸಾರಿ ಅವನಿಗೆ ಚಾಲೆಂಜ್ ಮಾಡಿ ನಾನೊಂದು ನಾಟಕನ, ಅಂದರೆ ಅವನಿಗೆ ಎಗೇನೆಷ್ಟಲ್ಲ ಸಹಕಾರದಿಂದ ಒಂದು ಡೈರೆಕ್ಟ್ ಮಾಡಿದ್ದೇನೆ. ಅದು ಅಷ್ಟು ಚೆನ್ನಾಗಿ ಬಂದು ಅವನೇ ಶರಾಸದೆ ಅಂತ ಅಫ್ಕೋರ್ಸ್ ನಾನೇ ಅವನಿಗಿಂತ ಹಿರಿಯೋನು ಹೇಳಿದ್ದೀನಿ, ಜ್ಞಾಪಕ ಇದೆ.
ಮೊದಲನೇದಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅರಸು ಮಂಡಳಿ ಸಂಘದ ಕಾರ್ಯಕಾರಿ ಮಂಡಳಿಗೆ ಕ್ಯಾಲೆಂಡರ್ ಬಿಡುಗಡೆಗೆ ಅವಕಾಶ ಕೊಟ್ಟ ಅರಸು ಯುವಜನ ವೇದಿಕೆ ಆಡಳಿತ ಮಂಡಳಿಗೆ ಅನಂತನಂತ ಧನ್ಯವಾದಗಳನ್ನು ನಮ್ಮ ಆಡಳಿತ ಮಂಡಳಿ ಪರವಾಗಿ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವೇದಿಕೆ ಪ್ರತಿಯೊಬ್ಬ ಅರಸು ಜನಾಂಗದ ವ್ಯಕ್ತಿಗೂ ವಿಶೇಷ. ಯಾಕೆಂದ್ರೆ ಪ್ರತಿ ಒಬ್ಬರು ಇಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಬೋರ್ಡಿಂಗಲ್ಲಿ ಓದೋರಾಗಿರ್ತಾರೆ. ನಾನು ಇವತ್ತು ಅರಸು ಮಂಡಳಿ ಸಂಘದ ಅಧ್ಯಕ್ಷನಾಗಿ ಎಷ್ಟು ಗುರುತಿಸ್ಕೊಂಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅರಸು ಬೋರ್ಡಿಂಗ್ ಶಾಲೆಯಲ್ಲಿ ಸತತ 12 ವರ್ಷ 5ನೇ ಕ್ಲಾಸ್ ಬಂದು ನನ್ನ ಮಾಸ್ಟರ್ ಡಿಗ್ರಿ MA in economics ಮುಗಿಯೋ ತನಕನೂ ಇಲ್ಲೇ ಇದೆ. ಶಿಕ್ಷಣ ಎಷ್ಟು ಪಡ್ಕೊಂಡಿದೀವಿ ಅನ್ನೋಕ್ಕಿಂತ ಇದೊಂದು ಜನಸಂಪರ್ಕ ಸ್ಥಳ ಅಂದ್ರೆ ತಪ್ಪಾಗಲಾರದು.
ನಮ್ಮ ಅರಸು ಯುವಜನ ವೇದಿಕೆ KANNADA ರಾಜ್ಯೋತ್ಸವವನ್ನ 37ನೇ KANNADA ರಾಜ್ಯೋತ್ಸವವನ್ನು ಆಚರಿಸ್ತಾ ಇದೆ. ಈ ಅರಸು ಯುವಜನ ವೇದಿಕೆಯ ಸಂಸ್ಥಾಪಕ ಸದಸ್ಯ ನಾನು ಸಹ ಒಬ್ಬ ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ.
ಆ ದಿವಸ ಯಾವುದೋ ವಿಚಾರಗಳು ಏನೇನೋ ಹೋಗಿ ಕಡೆಗೆ ಯುವಜನ ವೇದಿಕೆ ಸ್ಥಾಪನೆ ಮಾಡೋದಕ್ಕೆ ಮೂಲ ಕಾರಣಕರ್ತರು ಚದುರಂಗ. ಚದುರಂಗರವರು ಅವರ ಒಂದು ಇನ್ಸ್ಪಿರೇಷನ್ ಇಂದ ಅವರು ಬಂದು ಅರಸು ಸಂಘದಲ್ಲಿ ಒಂದು ವಿಚಾರವಾಗಿ ಮಾತನಾಡಿದಾಗ ನಮ್ಮ ಅಶ್ವಥ್ ಅವರು ಮುಂದೆ ನಿಂತ್ಕೊಂಡು ಈ ಯುವಜನ ವೇದಿಕೆಯನ್ನ ಸ್ಥಾಪನೆ ಮಾಡಿದರು. ನಂತರ ಯುವ ಜನರು ಹೇಗೆ ಒಂದುಗೂಡಿದ್ರು ಅಂತ ಹೇಳಿದ್ರೆ, ಆ ಗುಣಾಂಬ ಟ್ರಸ್ಟ್ ಅಲ್ಲಿ ಒಂದು ಜಾಗ ಇದೆ. ಆ ಜಾಗದಲ್ಲಿ ಬ್ಯಾಡ್ಮಿಂಟನ್ ಪ್ರಾಕ್ಟೀಸ್, ಯಾವುದಕ್ಕೆ ನೀವು ಯುವಕರನ್ನ ಸೆಳೆಯೋಕ್ಕಾಗದೇ ಇದ್ರು ಸ್ಪೋರ್ಟ್ಸ್ಗೆ ಯುವಕರನ್ನ ಸೆಳೆಯೋ ಶಕ್ತಿ ಇದೆ. ಅಲ್ಲಿ ಬ್ಯಾಡ್ಮಿಂಟನ್ ಪ್ರಾಕ್ಟೀಸ್ ಶುರು ಮಾಡಿದಾಗ ತುಂಬಾ ಜನ ಯುವಕರು ಬಂದರು. ಹಾಗಾಗಿ ಯುವಜನ ವೇದಿಕೆ ಅಂದು ಬಲಿಷ್ಠವಾಗಿ ಅದೇ ಇಂದಿಗೂ ಮುಂದುವರಿತಾ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಕನ್ನಡದ ಬಗ್ಗೆ ಬೇಕಾದಷ್ಟು ಮಾತಾಡ್ತಾರೆ ರಾಜಕಾರಣಿಗಳು. ಆ ವೇದಿಕೆ ಮುಗೀತು ಅಂದ್ರೆ ಮುಗಿದೋಯ್ತು. ಯಾಕಂದ್ರೆ ಇವತ್ತು ನಾನಿಲ್ಲಿ ಪ್ರೆಸ್ನವರಿದ್ದೀನಿ, ನಾನು ನೇರವಾಗಿ ಹೇಳ್ತೀನಿ, ಯಾವನಾದ್ರೂ ಒಬ್ಬ MLA ಅವನ ಮಗನನ್ನ KANNADA ಮೀಡಿಯಂ ಅಲ್ಲಿ ಓದಿಸಿರೋ ನಿಧಾನ ಕೇಳಿ. ಯಾರಾದ್ರೂ KANNADA ಸಂಘದ ನಾಯಕರುಗಳು ಅನ್ನಿಸ್ಕೊಳ್ಳೋರು ಅವರ ಮಕ್ಕಳನ್ನ KANNADA ಶಾಲೆಯಲ್ಲಿ ಓದಿಸಿದಾರ ಕೇಳಿ. ಯಾರು ಇಲ್ಲ, ಬರೀ ಭಜನೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಮಗಳನ್ನ mysuru ಲ್ಲಿ ಹುಡುಕಿ ಹುಡುಕಿ KANNADA ಮೀಡಿಯಂ ಶಾಲೆ, ಒಳ್ಳೆ ಶಾಲೆ ಹುಡುಕಿ 4ನೇ ತರಗತಿವರೆಗಾದ್ರೂ KANNADA ಓದಿಸ್ಬೇಕು ಅಂತ ಹೇಳ್ತೀನಿ. ಆದ್ರಿಂದ ಇದು ಭಾಷಣಗಳು ಮತ್ತೊಂದ್ರೆಲ್ಲ ಆಗೋದಿಲ್ಲ, ಕಾರ್ಯರೂಪಕ್ಕೆ ತರೋದ್ರಲ್ಲಿ ಮಾತ್ರ ಸಾಧ್ಯ. ಇಲ್ಲದೆ ಹೋದ್ರೆ ನಮ್ಮ ಶ್ರೇಷ್ಠ KANNADA ಅಳಿಸೋಗೋದ್ರಲ್ಲಿ ಆಶ್ಚರ್ಯ ಖಂಡಿತ ಇಲ್ಲ. ಇವತ್ತು ಹಳ್ಳಿಗಳಿಗೆ ಹೋಗಿ ಸಂತೋಷ, ನಮ್ಗೆ ಬೇರೆ ಭಾಷೆಗಳ ಮೇಲೆ ಅಭಿಮಾನ ಇದೆ, ಗೌರವ ಇದೆ. ಆದ್ರೆ ನನ್ನ ಅಮ್ಮನ ಮತ್ತು ಬೇರೆಯವ್ರ ಅಮ್ಮ ಅಂತ ಕರೆಯೋದ್ರಲ್ಲಿ ಅಭಿಮಾನ ಇರಬಾರ್ದು. ಯಾವ ಹಳ್ಳಿಗೆ ಹೋಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಇಂಗ್ಲಿಷ್ ಎಲ್ಲ ಓದ್ತಾರೆ, ಖುಷಿ ಆಗುತ್ತೆ. ಆದ್ರೆ KANNADA ಬರೀತಾ ಇದ್ದೀರಲ್ಲ, ಇದು ನೋವಿನ ಸಂಗತಿ. ಇದನ್ನೆಲ್ಲರೂ ಅರ್ಥಕೋಬೇಕು. ದುರಂತ ನನಗೆ ಬಹಳ ರೋಷ ಬರುತ್ತೆ, ಆದ್ರೂ ಮಾತಾಡೋದಿಲ್ಲ ಕೆಲವು ಸಂದರ್ಭದಲ್ಲಿ. ನನ್ನ ಮೊಮ್ಮಗಳಿಗೆ ಕನ್ನಡನೇ ಬರೋದಿಲ್ಲ ಕಣೆ, ಥೂ ನಾಚಿಕೆ ಆಗ್ಬೇಕು. ನನ್ನ ಮೊಮ್ಮಗಳಿಗೆ ಕನ್ನಡನೇ ಬರೋದಿಲ್ಲ, ಯಾವ್ದು ಇದು ನಾಚಿಕೆ ಆಗೋಲ್ಲ ನಿಮ್ಮ ಜನ್ಮಕ್ಕೆ? ನನ್ನ ಮೊಮ್ಮಗಳಿಗೆ KANNADA ಬರೋದಿಲ್ಲ, ನನ್ನ ಮೊಮ್ಮಗಳಿಗೆ KANNADA ಬರೋದಿಲ್ಲ ಅಂತ ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗಬೇಕು.
ಯಾರೋ ಒಬ್ರು ಹೇಳ್ತಾ ಇದ್ರು, ಏನ್ ಸಾರ್ ಇಂಗ್ಲೆಂಡ್ ಅಲ್ಲಿ ಸ್ವೀಪರ್ಗಳೆಲ್ಲ ಇಂಗ್ಲಿಷ್ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಂತ ಅಯೋಗ್ಯರಿದ್ದೀವಿ ನಾವು. ಇಂಗ್ಲೆಂಡ್ ಅಲ್ಲಿ ಅವ್ರ ಮಾತೃಭಾಷೆ ಇಂಗ್ಲಿಷ್ ಮಾತಾಡ್ತಾರೆ, ನಮ್ಮಲ್ಲಿ ಸ್ವೀಪರ್ಗಳು KANNADA ಮಾತಾಡೋದಿಲ್ವಾ? ಇದು ದುರಭಿಮಾನ. ಈ ದುರಭಿಮಾನವೇ ನಮ್ಮನ್ನ ಈ ಮಟ್ಟಕ್ಕೆ ಇಳಿಸಿದೆ ಅಂತ ಬಹಳ ನೋವಿನಿಂದ ನಾನು ಹೇಳ್ತಾ ಇದ್ದೀನಿ. KANNADA ರಾಜ್ಯೋತ್ಸವ ನವೆಂಬರ್ ಸರಿ, ಆದರೆ KANNADA ರಾಜ್ಯೋತ್ಸವಕ್ಕೆ ಮಿತಿನೇ ಇಲ್ಲ. ಈಗ ಹುಟ್ಕೋತಾ ಇದೆ Mother's Day, Father's Day, Friends Day. ಯಾವ್ದ್ರಿ ತಾಯಿಯ ದಿನ ದಿನ ಗುರುತಿಸ್ತೀರಾ ನೀವು? ಇವತ್ತು ನನ್ನ ತಾಯಿಯ ದಿನ ಅಂತ ಗುರುತಿಸ್ತೀರಾ? ಸಾಯುವವರೆಗೂ ಪ್ರತಿ ದಿನ ತಾಯಿ ದಿನ. ಇದು ನಮ್ಮ ಸಂಸ್ಕೃತಿ. ಆದ್ರೆ ನಾವು ಯಾವುದೋ ಪರಕೀಯರ ಹೇಳದ ಸಂಸ್ಕೃತಿಗೆ ಗುಲಾಮರ ತಲೆಬಾಗಿ Father's Day, Mother's Day, Friends Day, ನಾಚಿಕೆ ಆಗುತ್ತಲ್ಲ ನಮಗೆ. ಇದನ್ನ ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು.
ಮಾತಾ ಕೆಂಪನಂಜಮ್ಮಣ್ಣಿ ಓಡಾಡಿದಂಥ ಜಾಗ, ಜಯಚಾಮರಾಜೇಂದ್ರ ಒಡೆಯರ್ ಓಡಾಡಿದಂಥ ಜಾಗದಲ್ಲಿ ಇವತ್ತು ನಾವು ಕೂತ್ಕೊಂಡು ಇಷ್ಟೆಲ್ಲ ಮಾತಾಡ್ತೀವಿ ಅಂತಂದ್ರೆ ನಮ್ಮ ನಿಜವಾಗ್ಲೂ ಪೂರ್ವಜನ್ಮದ ಪುಣ್ಯ. ಅವರೆಲ್ಲರಿಗೂ ಒಂದು ದೊಡ್ಡ ನಮನ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.